Sanju weds Geetha part two cinema re release ಆಗಿ ತುಂಬಾ ಸಕ್ಸಸ್ಫುಲ್ಲಾಗಿ ಮುನ್ನುಗ್ತಾ ಇದೆ. ಆದರೆ ಈಗ ಚಿತ್ರತಂಡ Rachitha Ram ಅವ್ರ ಮೇಲೆ ಆರೋಪವನ್ನು ಮಾಡಿರುವಂಥದ್ದು, ಪ್ರಮೋಷನ್ಗೆ ಬಂದಿಲ್ಲ, ಹೀಗಾಗಿ ಕ್ಷಮೆ ಕೇಳಬೇಕು ಅಂತ. ಆದರೆ ಈಗ Rachitha Ram ಅವರು ಕೂಡ ಪ್ರತ್ಯಾರೋಪವನ್ನು ಮಾಡಿದ್ದಾರೆ. ಸೊ ಈ ಬಗ್ಗೆ ಮಾತನಾಡಿಸೋದಕ್ಕೆ ನಮ್ಮ ಜೊತೆ ಇದ್ದಾರೆ ನಿರ್ದೇಶಕ Nagashekhar ಅವರು. ಅವ್ರನ್ನ ಮಾತನಾಡ್ಸೋಣ. ಸರ್, ರಚಿತಾ ಅವರ ವಿಡಿಯೋ ನೀವು ನೋಡಿರ್ತೀರಾ ಅಂತ ಅನ್ಸುತ್ತೆ. ಅಂದರೆ Sanju weds Geetha part two cinema ಬಗ್ಗೆ ನೀವು ಕೆಲವೊಂದಿಷ್ಟು ಆರೋಪವನ್ನು ಅವ್ರ ಪ್ರಚಾರಕ್ಕೆ ಬರ್ತಿಲ್ಲ ಅಂತ ಮಾಡಿದ್ರಿ. ಸೊ ಈಗ ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ Rachitha Ram ಅವರು. ಸೊ ನೀವು ವಿಡಿಯೋ ನೋಡಿದ್ದೀರಾ, ಏನು ನಿಮ್ಮ ಫಸ್ಟ್ ರಿಯಾಕ್ಷನ್ ಅಂತ?
ಅಲ್ಲ, ವಿಡಿಯೋ ನೋಡಿದೆ ನಾನು ಯಾವ ಆರೋಪನೂ ಮಾಡಿಲ್ಲ. ಬಂದಿಲ್ಲ ಪ್ರಚಾರಕ್ಕೆ, ಅದಕ್ಕೆ ಸ್ಪಷ್ಟನೆ ಕೊಡಿ ಯಾಕೆ ಬರ್ತಾ ಇಲ್ಲ ಅಂತ ಅಷ್ಟೇ ಕೇಳಿರೋದು, Complaint ಮಾಡಿರೋದು. ಆರೋಪ ಮಾಡುವಂಥದ್ದು ಏನೂ ಇಲ್ಲ. ಅವರು ನಮ್ಮ ಜೊತೆ ಒಳ್ಳೆಯವರಿದ್ದರು ಅಂತ ನಾನು ಅವತ್ತಿಂದ ಹೇಳ್ತಾ ಇದ್ದೀನಿ, ಇವತ್ತು ಇವತ್ತು ಹೇಳ್ತೀನಿ, ಮುಂದಕ್ಕೂ ಹೇಳ್ತೀನಿ. ಜೊತೆಗೆ ಅವರು ಒಂದು ಆರೋಪ ಮಾಡಿದ್ರು, ಏನು ಮಾಡಬಾರ್ದಿತ್ತು ಅವರು ಆ್ಯಕ್ಚುಲಿ. ಹಂಗಲ್ಲ ಅವರು, ಅದು ಯಾಕೆ ಹಂಗೆ ಮಾಡ್ತಿದ್ರು ಗೊತ್ತಿಲ್ಲ. ತುಂಬ ಒಳ್ಳೆಯವರು, ನನ್ನ ಮೇಲೆ ತುಂಬ ಗೌರವ. ಕಳಿಸಿಲ್ಲ ಅಂದರೆ ನೋಡಿ, ಒಂದು ಸಿನಿಮಾ ಮ್ಯಾಟ್ನಿ ಅಂತ, ಆ ಸಿನಿಮಾದ ಪ್ರಮೋಷನು ನಾನು ಔಟ್ಡೋರಿಂದ ಯಾರೂ ಕಳಿಸ್ಕೊಡಲ್ಲ ಯೂಶ್ವಲಿ. ಯಾಕೆಂದರೆ ಒಂದು ನೂರೈವತ್ತು ಜನ ಔಟ್ಡೋರ್ಲಿ ನಿಂತಿರ್ತೀವಿ, ಮೇಜರ್ ಹೀರೋ ಹೀರೋಯಿನ್ ಪೋರ್ಷನ್ ಹಾಕ್ಕೊಂಡಿರ್ತೀವಿ. ಸೊ ಅವ್ರು ಹೊಟ್ಟೋಗ್ಬಿಟ್ರೆ ಬಾಕಿಯವರೆಲ್ಲ ಕೆಲಸ ಎಲ್ಲ ಕೂತ್ಕೋಬೇಕಾಗತ್ತೆ. ಸೊ ಆ ಥರ ಸ್ಥಿತಿ ಶೆಡ್ಯೂಲ್ ಕಟ್ಟದಲ್ಲಿದ್ವಿ. ನಮ್ಮ ಮ್ಯಾನೇಜರ್ ಹೇಳಿದ್ರು, ನಾ ಏನೂ ಇಲ್ಲ, ದರ್ಶನ್ ಸರ್ ಬರ್ತಾರೆ, ಹಾಗಾಗಿ ಭಯ ಬರಲಿ, ಕಳಿಸ್ಲೇಬೇಕಾಗತ್ತೆ ಅಂತ. ಈ ದರ್ಶನ್ ಸರ್ ಬರ್ತಾರೆ ಅಂತ ದೊಡ್ಡವ್ರು ಬಂದಾಗ ನಾವು ಇಲ್ಲ ಅಂತ ಹೇಳೋದು ಹೆಂಗೆ? ಸರಿ ಆಯಿತು ಹೋಗಿ ಅಂತ ಕಳಿಸಿ. ಅದೇ ಅದೆಲ್ಲ ವೀಡಿಯೋಸ್ ಇದೆ, ಫೋಟೋಸ್ ಇದೆ, ಅದನ್ನೆಲ್ಲ ಹಾಕ್ಕೊಂಡು ಮತ್ತೆ ಆರೋಪ ಮಾಡಿಕೊಂಡು ನಾವು ಬೇಡ. ಬಟ್ಟು ಸತ್ಯ ಕಳಿಸಿರೋದು ನನ್ನ ಧರ್ಮ, ನಾನೇನು ನಾನು ಮಾಡಿದ್ದೀನಿ ಆಯಿತಾ. ಅವ್ರು ಕಳಿಸಿಲ್ಲ ಅಂದರು ಓಕೆ, ಪುನಃ ಅದಕ್ಕೊಂದು ವೀಡಿಯೋ ಹಾಕಿ, ಪುನಃ ಅದಕ್ಕೊಂದು ಫೋಟೋ ಹಾಕಿ, ಕಳಿಸಿದ್ದೀನಿ ನೋಡಿ ಅಂತ ಹೇಳಿ. ನಮಗೆ ಫಸ್ಟ್ ಆಫ್ ಆಲ್ ಇಷ್ಟು ಇದೇ ಇದೇ ಹಿಂಸೆ ಅನ್ನಿಸ್ತಾ ಇದೆ. ಯಾರೇ ಹೇಳಿದ್ರು ದೇವರು ಅದೇನೋ ದೇವರು ಬಂದರೂ ಕ್ಷಮೆ ಕೇಳಲ್ಲ ಅಂತ. ಅದಕ್ಕೆ ಈಗ ನಾವು ಇನ್ನೇನು, ಈಗ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಭಗವಂತ ನೋಡ್ಕೊಳ್ಳಿ ಬಿಡಿ. ಈ ರಚಿತಾ ಅವ್ರಿಗೆ ಗೊತ್ತಿಲ್ವ ನಾನು ಎಷ್ಟು ಸಪೋರ್ಟ್ ಮಾಡಿದ್ದೆ ಅಂತ? ಹಾಂ, ದೇವ್ರು ನೋಡ್ಕೊಳ್ಳಿ ಏನು ಬಿಟ್ಬಿಟ್ಟೆ. ಹೋಗಪ್ಪ. ನಮಗೆ ಇನ್ನೊಂದು, ನಾನು ಈ ಈ ನಾನು ಆ್ಯಕ್ಟ್ರಲ್ಲ, ಕೂತ್ಕೊಂಡು ಮಾತಾಡಿಕೊಂಡು ಇದೇ ಮಾಡೋಣ ಅನ್ನೋಕ್ಕೆ. ಆಮೇಲೆ ಡೈರೆಕ್ಟರ್, ನಾನು ಬೇರೆ ನೆಕ್ಸ್ಟ್ ಸಿನಿಮಾ ಕತೆ, ಚಿತ್ರಕಥೆ, ಸಂಭಾಷಣೆ, ಸಂಗೀತ, ನಮ್ಮದಿರೋ ಕೆಲಸಗಳು ನಡೀತಾ ಇರ್ತದೆ. ಸೊ ಹಂಗಾಗಿ ಅದೇ ಅವರೇ ದೊಡ್ಡವರು, ನಾನು ಕೆಟ್ಟವನು, ಓಕೆ, ನೋ ಪ್ರಾಬ್ಲಮ್. ಅದನ್ನ ಕಾಲ ನಿರ್ಧಾರ ಮಾಡುತ್ತೆ ಬಿಡಿ.
ಸರ್, ಅವರು ಹೇಳ್ತಿರೋದು ನಾನು ಪಾರ್ಟ್ ಒನ್ ರಿಲೀಸ್ ಆದಾಗ, ಅಂದರೆ ಪಾರ್ಟ್ ಟೂ ಫಸ್ಟ್ ರಿಲೀಸ್ ಆದಾಗ, ಸೊ ನಾನು ಎಲ್ಲ ಮೀಡಿಯಾ ಇಂಟರ್ವ್ಯೂಸ್ ಕೊಟ್ಟಿದ್ದೀನಿ ಮತ್ತು ಪ್ರಮೋಷನಲ್ಲಿ ಭಾಗಿಯಾಗಿದ್ದೀನಿ, ಎಲ್ಲ ಸುದ್ದಿಗೋಷ್ಠಿಗಳಲ್ಲೂ ಭಾಗಿಯಾಗಿದ್ದೀನಿ ಅಂತ ಹೇಳಿದ್ದಾರೆ. ನಾವು ಕೂಡ ನೋಡಿದ್ದೀವಿ ಅವ್ರು ಭಾಗಿಯಾಗಿದ್ದರು. ಸೊ ಈಗ ಈ ಇದರಲ್ಲಿ ಭಾಗಿಯಾಗಿಲ್ಲ ಅಂತ ಹೇಳ್ತಿದ್ದೀರಾ ರೀ ರಿಲೀಸಲ್ಲಿ. ಸೊ ಅವರಿಗೂ ಅಂದರೆ ಕಮಿಟ್ಮೆಂಟ್ಸ್ ಇರುತ್ತಲ್ವ ಸರ್, ಶೂಟಿಂಗ್ ಎಲ್ಲ ಇರುತ್ತೆ. ಜೊತೆಗೆ ಅವರೇ ಹೇಳ್ತಿರೋದೇನು ಅಂತಂದರೆ ನಾನು ರೀಲ್ಸ್ ಕೂಡ ಮಾಡಿದ್ದೀನಿ ಅಂತ ಅಂತ ಹೇಳ್ಬಿಟ್ಟು. ಸೊ ಇದಕ್ಕೆ ಏನು ಹೇಳ್ತೀರಾ ಅಂದರೆ, ಇನ್ನೂ ಅಂದರೆ ಲೈಕ್ ನಿಮಗೆ ಅವರ ನೆಸೆಸಿಟಿ ಇತ್ತ, ಅವ್ರ ಪ್ರಮೋಷನ್ಗೆ ಬರಲೇಬೇಕಿತ್ತು ಅಂತ, ಯಾಕೆ ಅಷ್ಟು ಅವಶ್ಯಕತೆ ಇತ್ತು ಅಂತ?
ಈಗ ನೋಡಿ ಮೇಡಮ್, ಈಗ ಪಾರ್ಟ್ ಮೊದಲ ರಿಲೀಸಲ್ಲಿ ಬಂದಿದ್ದರು. ಅದಕ್ಕೆಲ್ಲ ದಾಖಲೆ ಇದೆ. ಯಾರಾದರೂ ಇಲ್ಲ ಅಂತ ಹೇಳ್ತಾರಾ? ನಾವು ಇಲ್ಲ ಅಂತ ಹೇಳಲ್ಲ. ರಚಿತಾ ಅವ್ರ ಬಗ್ಗೆ ನಮ್ಗೆ ಅಪಾರವಾದ ಗೌರವ ಇದೆ. ಹಂಗಾಗಿ ನಾನು ಮತ್ತೆ ಮತ್ತೆ ಆರೋಪಗಳನ್ನು ನಾನು ಮಾಡೋಕ್ಕೆ ಹೋಗ್ತಾ ಇಲ್ಲ. ನಂಗೆ ಅದರ ಅವಶ್ಯಕತೆಯೂ ಇಲ್ಲ. ನನ್ನ ಸಿನಿಮಾ ಚೆನ್ನಾಗಿದೆ, ಚೆನ್ನಾಗಿ ಹೋಗ್ತಾ ಇದೆ. ಶಿವಣ್ಣ ಮೆಚ್ಚಿದ್ದಾರೆ. ಶಿವ ಮೆಚ್ಚಿದ ಸಂಜು ವೆಡ್ಸ್ ಗೀತಾ ಅದು ಅದು ಸುಲಭ ಅಲ್ಲ. ಅಣ್ಣ ನೋಡಿ, what a stylish making, ಆ ಲೊಕೇಶನ್ಸು ಭಾಳ ಅದ್ಭುತವಾಗಿ ಅಪ್ರಿಷಿಯೇಟ್ ಮಾಡಿದ್ರು. ಈಗ ನೋಡಿ, ಬುಕ್ ಮೈ ಶೋ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ, ವೆಗಾ ಸಿಟಿ ಮಾಲ್ ನೋಡಿ ಅಣ್ಣ, ವೆಗಾ ಸಿಟಿ ಮಾಲು ಹೌಸ್ಫುಲ್ ಇದೆ. Mall of Asia near house full ಇದೆ. ಆಮೇಲೆ ವೈಷ್ಣವಿ ಸಫೈರು ನಿಯರ್ ಹೌಸ್ಫುಲ್ ಇದೆ. ಎಲ್ಲ ಚೆನ್ನಾಗಿ ಹೋಗ್ತಾ ಇದೆ ಸಿನಿಮಾ. ನಾನು I want my cinema to win ಅಷ್ಟೇ. ಇಲ್ಲಿ ಯಾವುದೇ ಪ್ರತ್ಯೇಕವಾದ ಯಾವ ಹೋರಾಟ ಇಲ್ಲ ಇಲ್ಲಿ. ಸೊ ಅವ್ರು ಬಂದಾಗ ಅವ್ರಿಗೆ two point one million followers ಇದ್ದಾರೆ. ಅದರಲ್ಲಿ ನನಗೆ ಒಂದು ಲಕ್ಷ ಟಿಕೆಟಾಗಿ ಕನ್ವರ್ಟ್ ಆದ್ರೂ ಪ್ಲಸ್ ಆಗುತ್ತೆ. ಸೊ ಅದಕ್ಕೆ ಎರಡನೇ ಇದು ಆ್ಯಕ್ಚುಲ್ ರಿಲೀಸ್ ಇದೆ. ಇಪ್ಪತ್ತು ನಿಮಿಷ ಆ್ಯಡ್ ಮಾಡಿ ರಿಲೀಸ್ ಮಾಡಿರೋ ಆ್ಯಕ್ಚುಲ್ ಸಿನಿಮಾ ಇದು. ಸೊ ಈ ಸಮಯದಲ್ಲಿ ನನಗೆ ಅವರ ಅವಶ್ಯಕತೆ ಇತ್ತು, ಬಂದಿಲ್ಲ, ಹಾಗಾಗಿ Complaint ಮಾಡಿದ್ದು. ಅದು ಬಿಟ್ಟರೆ ಇನ್ನೇನೂ ಇಲ್ಲ.